ಜೀ ಕನ್ನಡದ ಕರ್ಣ ಧಾರಾವಾಹಿಯಲ್ಲಿ bhavyagowda, kiranraj, namrathagowda ನಟಿಸುತ್ತಿರುವುದು ಎಲ್ಲರಿಗೂ ಗೊತ್ತಿರುವಂತಹ ವಿಷಯನೇ. ಹಾಗೆ ಕರ್ಣ ಧಾರಾವಾಹಿ ಯಾವಾಗಲೂ ನಂಬರ್ ಒನ್ ಸ್ಥಾನವನ್ನ ಪಡೆದುಕೊಳ್ಳುತ್ತಾ ಬರುತ್ತಿದೆ. ಅಷ್ಟರ ಮಟ್ಟಿಗೆ ವೀಕ್ಷಕರ ಫೇವರೇಟ್ ಸೀರಿಯಲ್ ಆಗಿದೆ. ಕರ್ಣ ಧಾರಾವಾಹಿಯಲ್ಲಿ ಕರ್ಣ ಹಾಗೂ ನಿಧಿ ಬಾಳು ಬಗೆಹರಿಯುವ ಹಾಗೆ ಕಾಣ್ತಿಲ್ಲ. ಇನ್ನೊಂದು ಕಡೆ ನಿಧಿಗೂ ಕಷ್ಟ ತಪ್ಪುತ್ತಿಲ್ಲ. ಹೌದು, ಒಂದಾದ ಮೇಲೆ ಒಂದರಂತೆ ಸಮಸ್ಯೆಗಳು ಬರುತ್ತಲೇ ಇವೆ. ಈಗ ನಿಧಿ ಬಾಳಿಗೆ ಕೊಳ್ಳಿ ಇಡೋಕೆ ಸಂಜಯ್ ರೆಡಿಯಾಗಿದ್ದಾನೆ. ನಿಧಿ ಮೇಲೆ ಹಲ್ಲೆ ಮಾಡಿ ಮುತ್ತು ಕೊಡಲು ರೆಡಿಯಾಗಿದ್ದ ಸಂಜಯ್ಗೆ ಕರ್ಣ ಬಿಸಿ ಬಿಸಿ ಕಜ್ಜಾಯವನ್ನು ಕೊಟ್ಟಿದ್ದನು. ಅದಾದ ಬಳಿಕ ವೇಶ್ಯಾವಾಟಿಕೆ ಜಾಲದಲ್ಲಿ ನಿಧಿಯನ್ನು ಸಿಲುಕಿಸಲು ಯತ್ನಿಸಿದ್ದ ಸಂಜಯ್ಗೆ ಕರ್ಣ ಬುದ್ಧಿ ಕಲಿಸಿದ್ದನು. ಆದರೆ ಸಂಜಯ್ ಬುದ್ಧಿ ಕಲಿತಿಲ್ಲ. ಇದೀಗ ಕರ್ಣ ಹಾಗೂ ನಿತ್ಯಾಳ ಸುಳ್ಳಿನ ಮದುವೆಯನ್ನು ಎಲ್ಲರ ಮುಂದೆ ಬಯಲು ಮಾಡಬೇಕು ಎಂದು ರಮೇಶ್ ಅಂದುಕೊಳ್ಳುತ್ತಿದ್ದಾನೆ. ಆದರೆ ರಮೇಶ್ ಹಣೆ ಬರಹ ತಿಳಿದಿರುವ ಕರ್ಣ ಅದಕ್ಕೆ ತಕ್ಕಂತೆ ಉತ್ತರ ಕೊಡುತ್ತಿದ್ದಾನೆ. ಕರ್ಣ ಈ ರೀತಿ ಬದಲಾಗಿರೋದು ಅನೇಕರಿಗೆ ಇಷ್ಟ ಆಗಿದೆ. ಈಗ ನಿಧಿ ಎಂಬಿಬಿಎಸ್ ಪರೀಕ್ಷೆ ತಲೆಬಿಸಿಯಲ್ಲಿದ್ದಾಳೆ. ಫಲಿತಾಂಶ ಹೇಗೆ ಬರುವುದು ಎಂಬ ಯೋಚನೆ ಮಾಡುತ್ತಿದ್ದಾಳೆ. ಆದರೆ ಸಂಜಯ್ ಮಾತ್ರ ಇದಕ್ಕೆ ಎಳ್ಳು ನೀರು ಬಿಡಲು ರೆಡಿಯಾಗಿದ್ದಾನೆ. ಬಂಗಾರದ ಆಭರಣಗಳನ್ನು ಒಬ್ಬರಿಗೆ ಕೊಟ್ಟು ಅದನ್ನು ಮಾರುವಂತೆ ಹೇಳಿದ್ದಾನೆ. ಇದರ ಹಿಂದೆ ಕುತಂತ್ರ ಇದೆ. ಬಹುಶಃ ಆ ಹಣದಿಂದ ನಿಧಿ ಪರೀಕ್ಷೆ ಫಲಿತಾಂಶವನ್ನು ಬದಲಾಯಿಸಬೇಕು ಎಂದು ಅವನು ಅಂದುಕೊಂಡಿರಬಹುದು. ಇದರಿಂದ ನಿಧಿಯ ಮೆಡಿಕಲ್ ಕನಸು ಹಾಳಾಗುವುದು. ಒಟ್ಟಿನಲ್ಲಿ ಮೆಡಿಕಲ್ ಓದಿ ಡಾಕ್ಟರ್ ಆಗಬೇಕು ಎಂದುಕೊಂಡಿದ್ದ ನಿಧಿ ಕನಸು ಹಾಳಾಗಬೇಕು ಎಂದು ಸಂಜಯ್ ಬಯಸುತ್ತಿದ್ದಾನೆ. ಇನ್ನು ಮೆಡಿಕಲ್ ಸೀಟ್ ಸಿಗೋದು ಕಷ್ಟ, ಅದರಲ್ಲಿಯೂ ಫೇಲ್ ಆದರೆ ಇನ್ನೂ ಕಷ್ಟ. ಇದನ್ನೇ ಸಂಜಯ್ ಅಸ್ತ್ರ ಮಾಡಿಕೊಂಡಿದ್ದಾನೆ. ಒಟ್ಟಿನಲ್ಲಿ ಕರ್ಣ ಹಾಗೂ ನಿಧಿ ಮೇಲಿನ ಸಿಟ್ಟಿಗೆ ನಿತ್ಯಾಳನ್ನು ಬಲಿ ಕೊಟ್ಟಿದ್ದಾನೆ. ಹೀಗಾಗಿ ನಿಧಿ ಹಾಗೂ ಕರ್ಣ ಮದುವೆ ಆಗೋದು ಡೌಟ್ ಎನ್ನಬಹುದು. ಯಾರೂ ಊಹಿಸದ ತಿರುವು ಒಂದು ಕರ್ಣ ಸೀರಿಯಲ್ ನಡೆದಿದೆ. ಹೌದು, ಆಸ್ತಿಗಾಗಿ ಮ್ಯಾರೇಜ್ ಸರ್ಟಿಫಿಕೇಟ್ ಮಾಡಿಸಲು ಹೊರಟ ರಮೇಶನ ಕುತಂತ್ರಕ್ಕೆ ಕರ್ಣ ತಿರುಗೇಟು ನೀಡಿದ್ದಾನೆ. ನಿತ್ಯಾಳಿಂದ ಸಹಿ ಹಾಕಿಸಿ ರಮೇಶ್ಗೆ ಶಾಕು ಕೊಟ್ಟಿದ್ದು ಈ ಅನಿರೀಕ್ಷಿತ ನಡೆಯಿಂದ ರಮೇಶ್ ಕಕ್ಕಾಬಿಕ್ಕಿಯಾಗಿದ್ದಾನೆ. ಹಾಗಾದ್ರೆ ಆಗಿದ್ದೇನು ಗೊತ್ತಾ? ಹೌದು, ಇದೀಗ ಕರ್ಣ ಸೀರಿಯಲ್ ಅಲ್ಲಿ ಭಾರಿ ಟ್ವಿಸ್ಟ್ ನಡೆದಿದೆ. ಯಾರು ಊಹಿಸದ ತಿರುವು ಇದಕ್ಕೆ ಸಿಕ್ಕಿದೆ. ಕರ್ಣ ತನ್ನ ಇನ್ನೊಂದು ಮುಖವನ್ನು ರಮೇಶ್ಗೆ ತೋರಿಸುತ್ತಾ ಆತನನ್ನು ಆಟವಾಡಿಸುತ್ತಿದ್ದರೆ ಕುತಂತ್ರಿ ರಮೇಶ್ ಕೂಡ ಇನ್ನೊಂದು ಪ್ಲಾನ್ ಮಾಡುತ್ತಲೇ ಇದ್ದಾನೆ. ಇದಾಗಲೇ ಪೂಜೆಯ ನೆಪದಲ್ಲಿ ರಮೇಶ್ನನ್ನು ಉಪವಾಸ ಇಟ್ಟು ತಲೆ ಸುತ್ತುವಂತೆ ಮಾಡಿ ಅಮ್ಮನ ಕಾಲಿಗೆ ಬೀಳುವಂತೆ ಮಾಡಿದ್ದಾನೆ ಕರ್ಣ. ಇದನ್ನೆಲ್ಲ ನೋಡಿ ರಮೇಶ್ಗೆ ಮೈ ಉರಿದು ಹೋಗಿದೆ. ಹೇಗಾದರೂ ಮಾಡಿ ಕರ್ಣ, ನಿಧಿ ಹಾಗೂ ನಿತ್ಯಾಳ ಲೈಫ್ ಅನ್ನ ಹಾಳು ಮಾಡಲೇಬೇಕು ಎನ್ನುವ ಪಣ ತೊಟ್ಟಿದ್ದಾನೆ ರಮೇಶ್. ಹೇಗಿದ್ದರೂ ಅವನಿಗೆ ಕರ್ಣ ಮತ್ತು ನಿಧಿ ಮದುವೆಯಾಗಿಲ್ಲ ಎನ್ನುವ ಸತ್ಯ ಗೊತ್ತಿರುವ ಕಾರಣದಿಂದ ಅದನ್ನೇ ಬಂಡವಾಳ ಮಾಡಿಕೊಳ್ಳುತ್ತಿದ್ದಾನೆ. ಇದೀಗ ಅವರಿಬ್ಬರ ಮ್ಯಾರೇಜ್ ಸರ್ಟಿಫಿಕೇಟ್ ಮಾಡಿಸಿ ಬಿಟ್ಟರೆ ಅವರು ಏನೂ ಮಾಡಲು ಆಗುವುದಿಲ್ಲ ಎನ್ನುವ ಕಾರಣಕ್ಕೆ ಆಸ್ತಿಯನ್ನು ಇಬ್ಬರ ಹೆಸರಿಗೆ ಮಾಡಬೇಕಿದೆ. ಅದಕ್ಕಾಗಿ ಮ್ಯಾರೇಜ್ ಸರ್ಟಿಫಿಕೇಟ್ ಬೇಕು ಎನ್ನುವ ಕುತಂತ್ರ ಬುದ್ಧಿಯನ್ನು ಉಪಯೋಗಿಸಿದ್ದಾನೆ ರಮೇಶ್. ಕರ್ಣನು ಅದಕ್ಕೆ ಒಪ್ಪಿದ್ದಾನೆ. ಮ್ಯಾರೇಜ್ ಸರ್ಟಿಫಿಕೇಟ್ ಸಿದ್ಧವಾಗಿದೆ, ಇಬ್ಬರ ಸಹಿಯು ಬಿದ್ದಾಗಿದೆ. ಅಬ್ಬಬ್ಬ, ಹಾಗಿದ್ದರೆ ಕರ್ಣ ಹಾಗೂ ನಿತ್ಯಾಳ ಮದುವೆ ಆದಂತೇನಾ ಎಂದು ಪ್ರಶ್ನಿಸಿದರೆ ಇಲ್ಲ ಇಲ್ಲ, ತಡೆದುಕೊಳ್ಳಿ, ಅಲ್ಲೇ ಇರೋದು ಟ್ವಿಸ್ಟ್ ಎನ್ನುತ್ತಿದ್ದಾರೆ ಡೈರೆಕ್ಟರ್. ಹೌದು, ಕರ್ಣ ಮೊದಲೇ ನಿತ್ಯ ಬಳಿ ಈ ವಿಷಯವನ್ನು ಹೇಳಿ ನಕಲಿ ಸಹಿ ಹಾಕುವಂತೆ ಹೇಳಿದ್ದ. ಇದರಿಂದ ನಿತ್ಯ ಕೂಡ ಆ ಮ್ಯಾರೇಜ್ ಸರ್ಟಿಫಿಕೇಟ್ ಮೇಲೆ ನಕಲಿ ಸಹಿ ಹಾಕಿದ್ದಾಳೆ. ಇಷ್ಟು ಈಸಿಯಾಗಿ ಸಹಿ ಹಾಕಿದ್ದನ್ನು ನೋಡಿ ರಮೇಶ್ ಕೂಡ ಶಾಕ್ ಆಗಿದ್ದಾನೆ. ಎಲ್ಲೋ ಏನೋ ಮಿಸ್ ಹೊಡಿತಾ ಇದೆ ಅಂತ ಅನಿಸ್ತಾ ಇದ್ರು ಕೂಡ ಏನು ಅಂತ ತಿಳಿಯದೆ ಗೊಂದಲಕ್ಕೆ ಸಿಲುಕಿದ್ದಾನೆ. ಇನ್ನು ಕರ್ಣ ಧಾರಾವಾಹಿಯಲ್ಲಿ ಇತ್ತೀಚೆಗೆ ಕರ್ಣ ರೋಗಿಯೊಬ್ಬರಿಗೆ ಮೆಡಿಸಿನ್ ಚೀಟಿ ಬರೆದುಕೊಟ್ಟಿದ್ದು. ಆ ಬಳಿಕ ನಿಧಿ ಹಾಗೂ ನಿತ್ಯ ನಡುವೆ ಚರ್ಚೆ ಆದ ವಿಷಯದ ಬಗ್ಗೆ ವೀಕ್ಷಕರು ಪ್ರಶ್ನೆ ಮಾಡಿದ್ದಾರೆ. ಅದೆಲ್ಲ ಹೇಗೆ ಸಾಧ್ಯ ಎಂಬ ಚರ್ಚೆ ಶುರುವಾಗಿದೆ. ಹಾಗಾದ್ರೆ ವೀಕ್ಷಕರ ಪ್ರಕಾರ ನಿರ್ದೇಶಕರು ಮಾಡಿದ ತಪ್ಪೇನು ಗೊತ್ತಾ? ಹೌದು, ಕರ್ಣ ರೋಗಿಯೊಬ್ಬರಿಗೆ ಪ್ರಿಸ್ಕ್ರಿಪ್ಷನ್ ಬರೆದು ಕೊಡ್ತಾರೆ. ಆದರೆ ಆ ಹಾಳೆಯಲ್ಲಿ ನಿಧಿ ತನ್ನ ಹಾಗೂ ಕರ್ಣನ ಹೆಸರು ಬರೆದಿರುತ್ತಾಳೆ. ಈ ಪ್ರಿಸ್ಕ್ರಿಪ್ಷನ್ ಬೇರೆಯವರಿಗೆ ಸಿಕ್ಕಿದ್ದರೆ ಏನೆಲ್ಲ ಸಮಸ್ಯೆ ಆಗುತ್ತದೆ ಎಂದು ಅವಳು ಆ ಚೀಟಿಯನ್ನು ಹುಡುಕುತ್ತಾ ಹೊರಟಿರ್ತಾಳೆ. ಆ ರೋಗಿಗೆ ನಿಧಿ ಚೀಟಿ ಕೊಡು ಎಂದಿದ್ದಾಳೆ. ಆ ರೋಗಿ ಮಾತ್ರ ಕೊಡದೆ ಆಗಲ್ಲ, ಟೈಮ್ ಆಯ್ತು ಎಂದು ನೆಪ ಹೇಳಿದ್ದಾರೆ. ಆದರೆ ನಿಧಿ ಒತ್ತಾಯ ಮಾಡುತ್ತಾಳೆ. ಅದೇ ಸಮಯಕ್ಕೆ ಅಲ್ಲಿಗೆ ನಿತ್ಯ ಎಂಟ್ರಿ ಕೂಡ ಆಗುವುದು. ನಿತ್ಯ ಏನು ಗಲಾಟೆ ಎಂದು ಕೇಳಿದಾಗ ಆ ರೋಗಿ ಪ್ರಿಸ್ಕ್ರಿಪ್ಷನ್ ಕೊಡುತ್ತಾಳೆ. ಆಗ ಆ ರೋಗಿಯು ಏನು ಮಾತನಾಡೋದಿಲ್ಲ. ಇನ್ನು ನಿಧಿ ಎಂಬಿಬಿಎಸ್ ಮಾಡಿದ್ರು ಕೂಡ ಬೆಲೆ ಇಲ್ಲ. ಕರ್ಣನ ಕ್ಯಾಬಿನ್ ಒಳಗೆ ಇದ್ದ ನಿಧಿ ನಾನು ಇಲ್ಲೇ ಎಂಬಿಬಿಎಸ್ ಮಾಡ್ತಿದ್ದೀನಿ ಎಂದು ಹೇಳಿದರೂ ಕೂಡ ಪ್ರಿಸ್ಕ್ರಿಪ್ಷನ್ ಕೊಡೋದಿಲ್ಲ. ಆದರೆ ನಿತ್ಯ ಕೇಳಿದಾಗ ಮಾತ್ರ ಪ್ರಿಸ್ಕ್ರಿಪ್ಷನ್ ಕೊಡ್ತಾರೆ. ಇದು ಹೇಗೆ ಸಾಧ್ಯ? ನಿತ್ಯ ಇಂಜಿನಿಯರ್ ಓದಬೇಕು ಎಂದುಕೊಂಡವಳಿಗೆ ಹಣದ ಸಮಸ್ಯೆ ಇದ್ದಿದ್ದರಿಂದ ಅವಳು ಓದಿರಲಿಲ್ಲ. ಈಗ ಕರ್ಣ ಅವಳನ್ನು ಆಸ್ಪತ್ರೆಯ ಬೋರ್ಡ್ ಆಫ್ ಮೆಂಬರ್ ಆಗಿ ನೇಮಕ ಮಾಡಿದ್ದಾನೆ. ಇನ್ನು ಮೆಡಿಕಲ್ ಅರಿಯದ ನಿತ್ಯ ಬೋರ್ಡ್ ಆಫ್ ಮೆಂಬರ್, ಅದು ಹೇಗೆ ಸಾಧ್ಯ? ಹೌದು, ಆಸ್ಪತ್ರೆ ಮೆಡಿಕಲ್ ಬಗ್ಗೆ ಏನೂ ತಿಳಿಯದ ನಿತ್ಯಾಳನ್ನು ಹೇಗೆ ಬೋರ್ಡ್ ಆಫ್ ಮೆಂಬರ್ ಮಾಡಿಕೊಂಡರು? ನಿತ್ಯಾಗೆ ಮೆಡಿಕಲ್ ಪ್ರಿಸ್ಕ್ರಿಪ್ಷನ್ ಓದೋಕೆ ಬರುತ್ತಾ? ಮೆಡಿಕಲ್ ನವರಿಗೆ ಬಿಟ್ಟು ಉಳಿದವರಿಗೆ ಡಾಕ್ಟರ್ಸ್ ರೈಟಿಂಗ್ ಏನು ಅನ್ನೋದು ಅರ್ಥವೇ ಆಗೋದಿಲ್ಲ. ಹೀಗಾಗಿ ನಿತ್ಯಾಗೆ ಹೇಗೆ ಅರ್ಥ ಆಗುತ್ತದೆ ಎಂಬ ಪ್ರಶ್ನೆ ಎದ್ದಿದೆ. ಜೀ ಕನ್ನಡ ವಾಹಿನಿಯ ಸೋಷಿಯಲ್ ಮೀಡಿಯಾದಲ್ಲಿ ಈ ಪ್ರಶ್ನೆ ಬಗ್ಗೆ ವೀಕ್ಷಕರು ಕಮೆಂಟ್ ಮಾಡುತ್ತಿದ್ದಾರೆ. ನಿತ್ಯ ಒಂದೇ ರಾತ್ರಿ ಡಾಕ್ಟರ್ ಆದ್ರ? ಡಾಕ್ಟರ್ ಓದುತ್ತಿರುವ ನಿಧಿ ಚೀಟಿ ಕೇಳಿದಾಗ ಕೊಡದವರು ಮೆಡಿಕಲ್ ಬಗ್ಗೆ ಏನು ಗೊತ್ತಿಲ್ಲದವರು ಚೀಟಿ ಕೇಳಿದ್ರೆ ಹೇಗೆ ಕೊಡ್ತಾರೆ ಎಂದು ವೀಕ್ಷಕರು ಪ್ರಶ್ನೆ ಮಾಡುತ್ತಿದ್ದಾರೆ. ಹೌದು, ಇದನ್ನೆಲ್ಲ ನೋಡಿದರೆ ನಾಳೆ ದಿನ ನಿತ್ಯ ಆಪರೇಷನ್ ಸರ್ಜರಿ ಎಂದು ಮಾಡಿದರೂ ಕೂಡ ಆಶ್ಚರ್ಯ ಇಲ್ಲ.
ಆಸ್ಪತ್ರೆ ದೃಶ್ಯದೊಳಗೆ ನಿತ್ಯ ಪಾತ್ರವನ್ನ ತುರುಕಿದ್ದೀರಿ, ನಿತ್ಯ ಪಾತ್ರ ಇಷ್ಟ ಎಂದು ಹೀಗೆಲ್ಲ ಮಾಡಿದ್ದೀರಾ, ದಯವಿಟ್ಟು ಹೀಗೆಲ್ಲ ಮಾಡಬೇಡಿ ಎಂದು ವೀಕ್ಷಕರು ಪ್ರಶ್ನೆ ಮಾಡಿದ್ದಾರೆ. ಈ ಕಮೆಂಟ್ಗಳಿಗೆ ಇನ್ನೂ ಕೆಲವರು ಕಮೆಂಟ್ ಮಾಡಿದ್ದಾರೆ. ಹೌದು, ಮೆಡಿಕಲ್ ಶಾಪ್ ಇಟ್ಟುಕೊಂಡವರು ಕೂಡ ಮೆಡಿಕಲ್ ಓದುತ್ತಾರಾ, ಸಾಧ್ಯವೇ ಇಲ್ಲ ಎಂದು ನಿತ್ಯ ಪರ ಬ್ಯಾಟಿಂಗ್ ಬೀಸಿದ್ದಾರೆ. ಹುಣ್ಣಿಮೆ ಆದ್ರೆ ಕರ್ಣನ ಮದುವೆ ಆಗುತ್ತದೆ ಅಂತ ಹೇಳಿದ್ರಿ, ಎಲ್ಲಿ ಆಯ್ತು? ನಿಧಿಗೆ ಕಂಕಣ ಭಾಗ್ಯ ಇದೆ ಅಂದ್ರಿ, ಎಲ್ಲಿ ಮದುವೆ ಆಯ್ತು? ಬರೀ ದೇವರ ಹೆಸರಲ್ಲಿ ಸುಳ್ಳು ಹೇಳೋದೇ ಆಯ್ತು. ಬೇಗ ಕರ್ಣ ಹಾಗೂ ನಿಧಿ ಮದುವೆ ಮಾಡಿಸಿ ಎಂದು ವೀಕ್ಷಕರು ಕಮೆಂಟ್ ಅನ್ನ ಮಾಡುತ್ತಿದ್ದಾರೆ.